ಕುಶಾಲನಗರ ಸಮೀಪದ ಚಿಕ್ಕತ್ತೂರು ಗ್ರಾಮದಲ್ಲಿ ಕಾಡಾನೆ ಹಾವಳಿ ಪ್ರದೇಶಕ್ಕೆ ಕುಶಾಲನಗರ ವಲಯ ಅರಣ್ಯಾಧಿಕಾರಿ ರತನ್ ಕುಮಾರ್ ಭೇಟಿ ನೀಡಿ ಪರಿಶೀಲಿಸಿದರು. ರೈತರ ದೂರಿನ ಹಿನ್ನೆಲೆ ಸ್ಥಳ ಪರಿಶೀಲಿಸಿದ ಅವರು ರೈತರ ಅಹವಾಲು ಆಲಿಸಿದ್ರು. ಕಾಡಾನೆಗಳು ಸಲೀಸಾಗಿ ಅರಣ್ಯದಿಂದ ಆಗಮಿಸುವ ಮಾರ್ಗದಲ್ಲಿ ಟ್ರಂಚ್ಗಳ ದುರಸ್ತಿ ಬಗ್ಗೆ ರೈತರು ಅಧಿಕಾರಿಯ ಗಮನ ಸೆಳೆದರು. ಈ ಸಂದರ್ಭ ಮಾತನಾಡಿದ ಕೂಡುಮಂಗಳೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ನಾಯಕ್, ಆನೆ ಕಂದಕಗಳು ಮಣ್ಣಿನಿಂದ ತುಂಬಿ ಹೋಗಿದೆ, ಇದನ್ನ ದುರಸ್ತಿಗೊಳಿಸಬೇಕು. ಸೋಲಾರ್ ಬೇಲಿ ನಿರ್ಮಿಸುವುದರ ಜೊತೆಗೆ ಕಾಡಾನೆ ಹಾವಳಿ ಶಾಶ್ವತವಾಗಿ ತಡೆಗಟ್ಟಲು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು.
ನಿನ್ನೆ ದಿನ ಆನೆ ಹಾವಳಿ, ಆನೆ ಊರಿನೊಳಗೆ ನುಗ್ಗಿ ಸುಮಾರು ಗಿಡಗಳನ್ನೆಲ್ಲ ನಾಶ ಮಾಡಿದೆ. ಹಲವು ಅಡಿಕೆ ಗಿಡಗಳನ್ನೆಲ್ಲ ನಾಶ ಆಗಿದೆ. ಈಗ ಅರಣ್ಯ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಈಗ ಈ ಹಿಂದೆ ಯಾವ ಟ್ರೆಂಚ್ ಹೊಡೆದಿದ್ರು ಅದೆಲ್ಲ ಮಣ್ಣಿಂದ ಮುಚ್ಕೊಂಡಿದೆ, ಅದರಿಂದ ಆನೆ ದಾಟುವಂತಾಗಿದೆ. ಈಗ ಅಧಿಕಾರಿಗಳಿಗೆ ಅದನ್ನ ತೆರವುಗೊಳಿಸಬೇಕು ಅಂತೇಳಿ ಹೇಳ್ಕೊಂಡಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ಸೋಲಾರ್ ಬೇಲಿಯನ್ನು ಕೂಡ ಆ ಕಡೆ ನಿರ್ಮಿಸಬೇಕು ಅಂತೇಳಿ ಅವರಿಗೆ ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಅದು ಆಗುತ್ತೆ. ಅಲ್ಲಿ ಗಂಟ ಈಗ ಯಾರ್ಯಾರಿಗೆ ಬೆಳೆ ನಷ್ಟ ಆಗಿದೆ ಅದನ್ನ ಕೂಡ ಅವರು ಅರಣ್ಯ ಇಲಾಖೆಯವರು ಕೊಡಬೇಕು ಅಂತೇಳಿ ಅವರಿಗೆ ಒತ್ತಾಯವನ್ನು ಕೂಡ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಆನೆ ಊರೊಳಗೆ ಬರದಂಗ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಅರಣ್ಯ ಇಲಾಖೆಗೆ ಒತ್ತಾಯ ಮಾಡ್ತೀವಿ. ಮತ್ತು ಶಾಸಕರು ಕೂಡ ಇದರತ್ತ ಗಮನ ಹರಿಸಿ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೀವಿ.
ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ, ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ಈ ಭಾಗದಲ್ಲಿ ನಿರ್ಮಿಸಿರುವ ಆನೆ ಕಂದಕ ಅವೈಜ್ಞಾನಿಕವಾಗಿದೆ. ಮಳೆ ನೀರು ನಿಂತು ಕಂದಕದ ಎರಡೂ ಬದಿ ಮಣ್ಣು ಕುಸಿದು ಕಂದಕ ಕಿರಿದಾಗಿದೆ. ಇದರಿಂದ ಕಾಡಾನೆ ಸಲೀಸಾಗಿ ಓಡಾಡ್ತಾ ಇದೆ. ಕಂದಕವನ್ನ ಅಗಲೀಕರಣಗೊಳಿಸಬೇಕು. ಮುಂದಿನ ದಿನಗಳಲ್ಲಿ ಪರಿಣಾಮಕಾರಿ ಯೋಜನೆಗಳ ಮೂಲಕ ಕಾಡಾನೆ ಹಾವಳಿ ತಡೆಗಟ್ಟಲು ಅರಣ್ಯ ಇಲಾಖೆ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು.
ಮತ್ತು ಈ ಗ್ರಾಮದ ನಡುವೆ ಕೆರೆಯನ್ನು ಇಳಿಜಾರು ರೂಪದಲ್ಲಿದೆ. ಇಳಿಜಾರು ರೂಪದಲ್ಲಿರೋದ್ರಿಂದಾಗಿ ಅಲ್ಲಿನ ಮಳೆ ನೀರು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಏನು ಟ್ರೆಂಚ್ ಇದೆ, ಆ ಟ್ರೆಂಚಲ್ಲಿ ಹರಿದು ಬರ್ತಾ ಇದೆ. ಅದು ಟ್ರೆಂಚಲ್ಲಿ ನೀರು ನಿಂತಾಗ ಗುರುತ್ವಾಕರ್ಷಣದ ಮೂಲಕ ಒಂದು ಕೆರೆಗೆ ಏನು ಹೋಗ್ತಿತ್ತು ಅದು ಕೂಡ ಅಲ್ಲಿ ತಡೆ ಹಾಕಿದ್ದಾರೆ. ಸೊ ನೀರು ಸಹಜವಾಗಿ ನಿಂತಾಗ ಅಕ್ಕಪಕ್ಕದ ಕುಸಿದು ಅದು ಕಿರಿದಾಗಿದೆ. ಆನೆ ಟ್ರೆಂಚ್ ಪ್ರಿವೆನ್ಷನ್ ಏನಿದೆ, ಆನೆ ತಡೆ ಕಂದಕ ಏನಿದೆ ಅದು ಕಿರಿದಾಗಿದೆ. ಸಹಜವಾಗಿ ಇದೊಂದೇ ಕಡೆ ಅಲ್ಲ, ಇನ್ನು ಮೂರ್ನಾಲ್ಕು ಕಡೆ ದಾಟಲಿಕ್ಕೆ ಅದು ಅನುವು ಮಾಡಿಕೊಡ್ತಾ ಇದೆ. ಸೊ ಅವೈಜ್ಞಾನಿಕವಾಗಿ ಏನು ನಿರ್ಮಾಣಗೊಳ್ತು ಮತ್ತು ಬಹುಶಃ ಅದು ಕಾಟಾಚಾರಕ್ಕೆ ಏನು ನಿರ್ಮಾಣ ಮಾಡಿ ಹೋದರು ಅರಣ್ಯ ಇಲಾಖೆಯವರು, ಅದು ಪ್ರಯೋಜನ ಪರಿಣಾಮಕಾರಿಯಾಗಿ ಆಗ್ತಾ ಇಲ್ಲ.
ಆರ್ಎಫ್ಒ ರತನ್ ಕುಮಾರ್ ಮಾತನಾಡಿ, ಕಾಡಾನೆ ಹಾವಳಿ ತಡೆಗಟ್ಟಲು ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಆನೆಗಳು ಕಾಡಿಂದ ಬಂದು ರೈತರ ಬೆಳೆ ನಾಶ ಆಗ್ತಾ ಇದೆ ಅಂತ ಗ್ರಾಮಸ್ಥರು ನಮಗೆ ದೂರವಾಣಿ ಕರೆಯ ಮೂಲಕ ಆಕ್ಷೇಪಣೆ ಮಾಡ್ತಾ ಇದ್ರು. ಅದರ ಸಂಬಂಧ ನಾನು ಇವತ್ತು ನಮ್ಮ ಸಿಬ್ಬಂದಿಗಳ ಜೊತೆ ಸ್ಥಳ ಪರಿಶೀಲನೆ ಮಾಡಿದ್ದೀನಿ.
ಆ, ಇದು ಏನು ಆನೆ ತಡೆ ಕಂದಕ ನಾವು ನಿರ್ಮಾಣ ಮಾಡಿದ್ದೀವಿ. ಅದು ಕಳಸಾರಲ್ಲಿ ಮಳೆಯಲ್ಲಿ ತಡೆ ಕಂದಕ ಸ್ವಲ್ಪ ಮುಚ್ಚಿದೆ ಮತ್ತು ಕೆಲವೊಂದು ಕಡೆ ಅಲ್ಲಲ್ಲೇ ಕಲ್ಲುಗಳು ಬ್ಲಾಸ್ಟ್ ಮಾಡಿರ್ತಾನೆ ಇರೋದ್ರಿಂದ ಅಲ್ಲಿ ಆನೆ ದಾಟ್ತಾ ಇರೋದು ಕಂಡು ಬಂದಿದೆ.